Haveri ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ರೈತರ ಬೋರ್ವೆಲ್ಗಳಿಗೆ ಸಮರ್ಪಕವಾಗಿ ಏಳು ತಾಸು ವಿದ್ಯುತ್ ಪೂರೈಸುವುದು ಹಾಗೂ ಹೆಚ್ಚುವರಿಯಾಗಿ ಎರಡು ತಾಸು ವಿದ್ಯುತ್ ಪೂರೈಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯ ತಾಲೂಕಾ ಘಟಕದ ಕಾರ್ಯಕರ್ತರು ಹಾಗೂ ಅನೇಕ ರೈತರು ಗುರುವಾರ ಹೆಸ್ಕಾಂ ಎಇಇ ಯಲ್ಲಪ್ಪ ನೀರಲ್ಗಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು.
ಮಾನ್ಯ ವಿದ್ಯುತ್ ಸರಬರಾಜು ಇಲಾಖೆ ಎ ಡಬ್ಲ್ಯೂ ಹೆಸ್ಕಾಂ ಇವರಿಗೆ ವಿಷಯ ರೈತರ ಬೋರ್ವೆಲ್ಗಳಿಗೆ ವಿದ್ಯುತ್ ವ್ಯತ್ಯಾಸದ ಕುರಿತು.
ರೈತರಿಗೆ ಸಮರ್ಪಕ ವಿದ್ಯುತ್ ಸರಬರಾಜು ಮಾಡುವ ಬಗ್ಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಒಂದೇ ಟ್ರಾನ್ಸ್ಫಾರ್ಮರ್ನಡಿ ಸುಮಾರು ಹತ್ತರಿಂದ ಹದಿನೈದು ಬೋರ್ಗಳು ವಿದ್ಯುತ್ ಸಂಪರ್ಕ ಪಡೆಯುತ್ತಿವೆ. ಇದರಿಂದ ಪಂಪ್ಸೆಟ್ ಪದೇ ಪದೇ ಹಾಳಾಗುತ್ತಿವೆ. ಅಧಿಕಾರಿಗಳು ರೈತರ ಬೋರ್ವೆಲ್ಗಳಿಗೆ ತಕ್ಕಂತೆ ಟಿಸಿಗಳನ್ನು ಅಳವಡಿಸಬೇಕು. ಈಗ ಪೂರೈಸುತ್ತಿರುವ ಏಳು ತಾಸು ವಿದ್ಯುತ್ ಜತೆಗೆ ಹೆಚ್ಚುವರಿಯಾಗಿ ಎರಡು ತಾಸು ವಿದ್ಯುತ್ ಕೊಡಬೇಕು. ಹದಿನೈದು ದಿನಗಳ ಒಳಗಾಗಿ ಬೇಡಿಕೆ ಈಡೇರಿಸದಿದ್ದಲ್ಲಿ ಶಿಗ್ಗಾಂವಿ ಹೆಸ್ಕಾಂ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು ಎಂದು ಈ ವೇಳೆ ಮನವಿಯ ಮೂಲಕ ಎಚ್ಚರಿಕೆ ನೀಡಿದರು.
ಏನು ರೈತರ ಬೋರ್ವೆಲ್ಗೆ ಏಳು ತಾಸು ಉಚಿತ ವಿದ್ಯುತ್ತನ್ನು ಸರಿಯಾಗಿ ಕೊಡುತ್ತಿಲ್ಲ. ಲೈನ್ ಫಾಲ್ಟ್ ಮತ್ತು ಇತ್ಯಾದಿ ಕಾರಣಗಳನ್ನು ಹೇಳಿ ಬೋರ್ವೆಲ್ಗಳಿಗೆ ವಿದ್ಯುತ್ ಎರಡು ತಾಸು ಕಟ್ ಮಾಡುವುದು, ಅದನ್ನು ಮರು ದಿವಸನೂ ಕೂಡ ಲೈನ್ ಚಾರ್ಜ್ ಮಾಡುವುದಿಲ್ಲ ಹಾಗೂ ಒಂದು ಅಥವಾ ಎರಡು ತಾಸುಗಳು ಹೆಚ್ಚು ಕೊಡುವುದಿಲ್ಲ. ಇದರಿಂದ ರೈತರಿಗೆ ಬಹಳ ತೊಂದರೆಯಾಗಿದೆ, ಬಹಳ ಮೋಸವಾಗುತ್ತಿದೆ. ರೈತರು ರಾತ್ರಿ ನಿದ್ದೆ ಇಲ್ಲದೆ ಜಮೀನದಲ್ಲಿ ವಿದ್ಯುತ್ ಕಾದು ಕಾದು ಕುಳಿತಿರುತ್ತಾರೆ. ಯಾವುದೇ ಸೆಕ್ಷನ್ ಆಫೀಸರ್ಗಳು ರೈತರಿಗೆ ಸಹಾಯ ಮಾಹಿತಿ ಕೊಡುವುದಿಲ್ಲ ಮತ್ತು ಸರಿಯಾಗಿ ಮಾತನಾಡುವುದಿಲ್ಲ. ಹಾಗೂ ಒಂದು ಟಿ ಸಿಗೆ ಹತ್ತು ಹನ್ನೆರಡು ಬೋರ್ವೆಲ್ ಲೈನ್ ಕೊಟ್ಟಿರುತ್ತಾರೆ, ಹೆಚ್ಚುವರಿ ಟಿ ಸಿನೂ ಕೊಡುತ್ತಿಲ್ಲ. ಹೀಗಾಗಿ ರೈತರು ಮೋಟರ್ ಪಾರ್ಟ್ ಹಾಗೂ ಸ್ಟಾರ್ಟರ್ ಹೊಡೆತದ ಹೊಡೆತ ಕೊಡುತ್ತಿದೆ. ಹೀಗಾಗಿ ಕೈಯಿಂದ ಹಣವನ್ನು ಹಾಕ್ತಿದ್ರು, ರಿಪೇರಿ ಮಾಡಿಸಿಕೊಂಡ್ರು ಇನ್ನೂ ಸಮಸ್ಯೆ ಬಗೆಹರಿತಿಲ್ಲ. ಹದಿನೈದು ದಿನಗಳೊಳಗೆ ಎಲ್ಲ ಕಡೆ ರೈತರ ಸಮಸ್ಯೆಗಳು ಬಗೆಹರದೇ ಇದ್ದಲ್ಲಿ ಶಿಗ್ಗಾಂವ್ ಹೆಸ್ಕಾಂ ಇಲಾಖೆ ಎದುರು ನಿರಂತರ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದು.
ಈ ವೇಳೆ ಹೆಸ್ಕಾಂ ಎಇಇ ಯಲ್ಲಪ್ಪ ನೀರಲಗಿ ಮನವಿ ಸ್ವೀಕರಿಸಿ ರೈತರ ವಿದ್ಯುತ್ ಸರಬರಾಜಿನ ಬೇಡಿಕೆಗೆ ಅನುಸಾರವಾಗಿ ಇಲಾಖೆಯ ನಿಯಮದಡಿಯಲ್ಲಿ ಪರಿಹರಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಸಂಘ ಹಸಿರು ಸೇನೆಯ ತಾಲೂಕಾ ಘಟಕದ ಅಧ್ಯಕ್ಷ ಆನಂದ್ ಕೆಳಗಿನಮನಿ, ಉಪಾಧ್ಯಕ್ಷ ಶಂಕರಗೌಡ ಪಾಟೀಲ್, ಈರಣ್ಣ ಸಮಗೊಂಡ, ದೇವರಾಜ ದೊಡ್ಮನಿ, ಗಿರೀಶ್ ಪಾಟೀಲ್, ಚಂದ್ರಶೇಖರ್ ಹಿರೇಮಠ್, ರಮೇಶ್ ಜೋಳದ್ ಇದ್ದರು. Suresh Eligar, nine live news, Shiggavi.